ಯೂಟ್ಯೂಬ್ ಚಾನಲನ್ನು ನಾವು ನಮ್ಮ ಮೊಬೈಲ್ನಲ್ಲೇ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದಕ್ಕಿಂತ ಮುಂಚೆ ಕೆಲವೊಂದು ವಿಷಯಗಳನ್ನು ನಾವು ಯೂಟ್ಯೂಬ್ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಸುಮ್ಮನೆ ಒಂದು ನಾವು ಒಂದು ಚಾನಲನ್ನು ಕ್ರಿಯೇಟ್ ಮಾಡಿ ಆ ಚಾನಲನ್ನು ನಡೆಸೋಕ್ಕಾಗ್ದಲೇ ಅದರ ಒಂದು ರೂಲ್ಸ್ ರೆಗ್ಯುಲೇಷನ್ಸು ನಮಗೆ ಗೊತ್ತಿಲ್ಲದೆ ಆಮೇಲೆ ಎಷ್ಟೋ ಜನ ಪರದಾಡೋದನ್ನು ನಾನು ನೋಡಿದ್ದೀನಿ. ಅದರಲ್ಲಿ ನಾನು ಒಬ್ಳು. ಏಕೆಂದರೆ ಇದ್ರ ಬಗ್ಗೆ ಪೂರ್ತಿಯಾದಂಥ ಒಂದು ಮಾಹಿತಿಯನ್ನು ತಿಳ್ಕೊಳ್ಬೇಕು ಅಂದರೆ ಇಲ್ಲಿಂದನೇ ಪೂರ್ತಿಯಾಗಿ ವಿಡಿಯೋ ನೋಡಿ. ಇಲ್ಲ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದು ನೋಡಬೇಕು ಅಂದರೆ ಇಲ್ಲಿಂದ ಇಲ್ಲಿ ಸ್ಕಿಪ್ ಮಾಡ್ಕೊಂಡು ಹೋಗಿ. ಮುಂದೆ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಇಲ್ಲಿ ಖಂಡಿತ ಯಶಸ್ಸು ಕಾಣಬೇಕು ಅಂದರೆ ಕನ್ಸಿಸ್ಟೆನ್ಸಿ ಮೇಯ್ನು. ನಾವು ಒಂದು ಟೈಮನ್ನು ಫಿಕ್ಸ್ ಮಾಡಿಕೊಂಡು ಪ್ರತಿದಿನ ಅಥವಾ ಪ್ರತಿ ವಾರಕ್ಕೆ ಈ ರೀತಿಯಾಗಿ ಒಂದಿನ ಫಿಕ್ಸ್ ಮಾಡಿಕೊಂಡು ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಯಾವ ವಿಷಯದ ಬಗ್ಗೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾವು ಮೊದಲೇ ಡಿಸೈಡ್ ಮಾಡ್ಕೋಬೇಕಾಗತ್ತೆ. ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ ಈಗ ಯಾವ್ದು ಹಾಕ್ಲಪ್ಪ ಈಗ ಯಾವ್ದು ಹಾಕ್ಲಪ್ಪ ಅಂತ ಯೋಚನೆ ಮಾಡುವಂಥದ್ದು ಬೇಡ. ಮತ್ತು ಇಲ್ಲಿ ಏನಾಗುತ್ತೆ ಅಂದರೆ ಯೂಟ್ಯೂಬಲ್ಲಿ ನಮಗೆ ಹಣ ಬರೋದು ಯಾವಾಗ ಅಂದರೆ ನಾವು ಚಾನಲನ್ನು ಕ್ರಿಯೇಟ್ ಮಾಡಿದ ತಕ್ಷಣ ಬರಲ್ಲ, ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣನೂ ಬರಲ್ಲ. ಏಕೆಂದರೆ ಇದು ಸುಮಾರು ಜನ ಒಂದು ಡೌಟಲ್ಲಿ ಇರ್ತಾರೆ, ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಮಗೆ ಅಮೌಂಟ್ ಬರುತ್ತೆ ಅಂತ. ಇದು ಸುಳ್ಳು. ಒಂದು ಯೂಟ್ಯೂಬಿಂದ ನಮಗೆ ಹಣ ಬರಬೇಕು ಅಂದರೆ ಒಂದು ಮೊದಲನೇದು ನಮಗೆ ಮಾನಿಟೈಸ್ ಆಗಬೇಕಾಗತ್ತೆ. ಮಾನಿಟೈಸ್ ಆಗಬೇಕು ಅಂದರೆ ಯೂಟ್ಯೂಬಿನ ರೂಲ್ಸ್ ಏನು ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು ಮತ್ತು ನಾಲ್ಕು ಸಾವಿರ ಅವರ್ಸು ಡಬ್ಲ್ಯೂ ಎಚ್ ಟೈಮ್ ಆಗಬೇಕು, ಅಂದರೆ ವಾಚ್ ಟೈಮು ನಾಲ್ಕು ಸಾವಿರ. ಇವೆರಡೂ ಒಂದು ಟಾರ್ಗೆಟ್ ಆಗಿದ್ರೆ ಮಾತ್ರನೇ ಮಾನಿಟೈಸ್ ಆಗುತ್ತೆ. ಮಾನಿಟೈಸ್ ಆದ್ಮೇಲೂ ಕೂಡ ನಮಗೆ ಎಲ್ಲರಿಗೂ ದುಡ್ಡು ಬರಲ್ಲ. ಡಾಲರ್ ಕೌಂಟ್ ಆಗೋ ವಿಧಾನ ಹೇಗೆ ಅಂದರೆ ಒಂದು ಸಾವಿರ ವ್ಯೂಸಿಗೆ ನಮಗೆ ಒಂದು ಡಾಲರ್ ಅಂತ ಕೌಂಟ್ ಆಗುತ್ತೆ. ಅದು ನಮ್ಮ ಪ್ರತಿ ವಿಡಿಯೋಗೂ ಆಗ್ಬೋದು, ಹೇಗೆ ಬೇಕಾದ್ರೂ ಆಗ್ಬೋದು. ಟೋಟಲ್ ಆಗಿ ಒನ್ ಕೆ ವ್ಯೂಸಿಗೆ ಒನ್ ಡಾಲರ್ ಅಂತ. ಇಲ್ಲಿ ಕೆಲವೊಂದು ಸಾರಿ ಸ್ವಲ್ಪ ವೇರಿಯೇಷನ್ ಕೂಡ ಇರುತ್ತೆ. ಈಗ ನೋಡಿದ್ರಲ್ವಾ, ಒಂದು ಮಿನಿಮಮ್ ಬೇಸಿಕ್ ನಾನು ಹೇಳಿದೆ. ಈಗ ನಾನು ಜಿಮೇಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. Hi all, welcome back to my channel. ಮೊದಲಿಗೆ ನಾವು ನಮ್ಮ ಮೊಬೈಲ್ನಲ್ಲಿ ಜಿಮೇಲನ್ನು ಓಪನ್ ಮಾಡಬೇಕು. ಜಿಮೇಲ್ ಓಪನ್ ಮಾಡಿದಾಗ ಇಲ್ಲಿ ಕಾರ್ನರಲ್ಲಿ ಮೇಲೆ ರೈಟ್ ಸೈಡಲ್ಲಿ ಕಾಣ್ತಿದೆ ಅಲ್ವಾ, ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಫೋಟೋ ನಾವೇನು ಅಪ್ಲೋಡ್ ಮಾಡಿರ್ತೀವಿ ಅದು ಕಾಣುತ್ತೆ. ಇಲ್ಲಿ ನೋಡಿ ಆ್ಯಡ್ ಅನದರ್ ಅಕೌಂಟ್ ಅಂತ ಬ ಕಾಣ್ತಿದೆ ಅಲ್ಲ, ಅಲ್ಲಿ ನಾವು ಪ್ರೆಸ್ ಮಾಡಬೇಕಾಗತ್ತೆ. ಅಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಮತ್ತೊಂದು ಅಕೌಂಟನ್ನು ಓಪನ್ ಮಾಡ್ಬೋದು. ಈಗ ಮತ್ತೊಂದು ಸ್ಕ್ರೀನಲ್ಲಿ ಇವಾಗ ಬೇರೆ ಓಪನ್ ಆಯಿತು. ಈಗ ಗೂಗಲ್ಲು ಮತ್ತು ಬೇರೆ ಎಲ್ಲ ಆಪ್ಷನ್ಸ್ ಇದೆ. ಸೊ ಈಗ ನಾವು ಗೂಗಲಲ್ಲಿ ಜಿಮೇಲ್ ಕ್ರಿಯೇಟ್ ಮಾಡ್ತಾ ಇರೋದ್ರಿಂದ ಗೂಗಲ್ ಅಂತ ಪ್ರೆಸ್ ಕೊಡೋಣ.
ಇಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ. ಮತ್ತು ಇಲ್ಲಿ ಲಾಕ್ ಪ್ಯಾಟರ್ನ್ ಇದ್ದಾಗ ನಾವು ಲಾಕ್ ಓಪನ್ ಮಾಡಬೇಕು. ಇಲ್ಲಿ ಓಪನ್ ಮಾಡಿದಾಗ ನಮಗೆ ಫರ್ಗೆಟ್ ಜಿಮೇಲ್ ಮತ್ತು ಕ್ರಿಯೇಟ್ ಅಕೌಂಟ್ ಅಂತ ಬರುತ್ತೆ. ಸೊ ಕ್ರಿಯೇಟ್ ಅಕೌಂಟನ್ನು ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಏಕೆಂದರೆ ನಮಗೆ ಬೇರೆ ಒಂದು ಅಕೌಂಟನ್ನು ಓಪನ್ ಮಾಡ್ತಾ ಇರೋದ್ರಿಂದ ಕ್ರಿಯೇಟ್ ಅಕೌಂಟ್ ಪ್ರೆಸ್ ಮಾಡೋಣ. ಕ್ರಿಯೇಟ್ ಅಕೌಂಟ್ ಪ್ರೆಸ್ ಮಾಡಿದಾಗ ನಿಮಗಿಲ್ಲಿ ಫಾರ್ my personal use ಮತ್ತು ಫಾರ್ ವರ್ಕ್ ಅಥವಾ ಬಿಸ್ನೆಸ್ ಅಕೌಂಟ್ ಅಂತ ಕೇಳುತ್ತೆ. ಇಲ್ಲಿ ನಾವು ಪರ್ಸ್ನಲ್ ಅಕೌಂಟ್ ಅಂತ ಕ್ಲಿಕ್ ಮಾಡೋಣ. ಇಲ್ಲಿ ನಮಗೆ ಫಸ್ಟ್ ನೇಮ್ ಅಂತ ಬರುತ್ತೆ. ಇಲ್ಲಿ ನಾವು ನಮ್ಮ ಜಿಮೇಲ್ ಏನು ಹೆಸರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಆ ಹೆಸರಲ್ಲಿ ಮಾಡೋಣ. ನಾನಿಲ್ಲಿ ದೇವಾಂಶಿ ಅಂತ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನಿಮಗೆ ಯಾವ ಹೆಸರಲ್ಲಿ ಮಾಡಬೇಕು ಆ ಹೆಸರನ್ನ ಇಲ್ಲಿ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ಸೆಕೆಂಡು ಆಪ್ಷನ್ ಇದೆ, ಅಲ್ಲಿ ಬೇಕಿದ್ರೆ ಫಿಲ್ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಬಿಡ್ಬೋದು. ನೆಕ್ಸ್ಟ್ ಅಂತ ಕೆಳಗೆ ರೈಟ್ ಸೈಡಲ್ಲಿ ಕಾಣುತ್ತೆ. ನೆಕ್ಸ್ಟ್ ಅಂತ ಕೊಟ್ಟಾಗ ನಮಗೆ ಇಲ್ಲಿ ಡೇಟ್ ಆಫ್ ಬರ್ತು ಮತ್ತು ನಮ್ಮ ಒಂದು ಬರ್ತ್ ಕೇಳುತ್ತೆ. ಇಲ್ಲಿ ನಾವು ಫೀಮೇಲು ಮೇಲು ಅಂತೆಲ್ಲ ಕೇಳಿರ್ತಾರೆ. ಸೊ ನಾವಿಲ್ಲಿ ಫೀಮೇಲ್ ಕೊಡೋಣ. ಈಗ ಡೇಟ್ ಆಫ್ ಬರ್ತನ್ನು ನಾನು ಫಿಲ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಇಲ್ಲಿ ನಾನು ಅಂದಾಜಾಗಿ ಕೊಡ್ತಾ ಇದ್ದೀನಿ ಅಷ್ಟೇ. ನವೆಂಬರ್ ಒನ್ನು ಮತ್ತು ಟೂ ತೌಸಂಡ್ ಒನ್ ಅಂತ ಕೊಟ್ಟಿದ್ದೀನಿ. ಮೇಲಾದರೆ ಮೇಲ್ ಅಂತ ಪ್ರೆಸ್ ಮಾಡಿ, ಫೀಮೇಲ್ ಆದರೆ ಫೀಮೇಲ್ ಅಂತ ಪ್ರೆಸ್ ಮಾಡಿ. ಈಗ ನಮಗೆ ಈ ಸ್ಕೈ ಬ್ಲೂ ಕಾಣ್ತಿದೆಯಲ್ಲ, ನೆಕ್ಸ್ಟ್ ಅಂತ, ನೆಕ್ಸ್ಟಿಗೆ ನಾವು ಕ್ಲಿಕ್ ಕೊಡೋಣ. ನೆಕ್ಸ್ಟಿಗೆ ಕ್ಲಿಕ್ ಕೊಟ್ಟಾಗ ನಮಗೆ ಈ ರೀತಿಯಾದ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಅಂದರೆ ಇಲ್ಲಿ ಜಿಮೇಲನ್ನು ನಾವು ಫೀಡ್ ಮಾಡಬೇಕಾಗತ್ತೆ. ಜಿಮೇಲು ಇಲ್ಲಿ ಕೆಲವೊಂದು ಸಾರಿ ಆಪ್ಷನ್ ಸಿಗುತ್ತೆ, ಕೆಲವೊಂದು ಸಾರಿ ನಾವು ಕೂಡ ಮಾಡ್ಕೊಳ್ಬೋದು. ಇಲ್ಲಿ ನಾನು ದೇವಾಂಶಿ ಜೈನ್ ಅಂತ ಹಾಕ್ ದೇವಾಂಶಿ ಜೈನ್ ಡಬಲ್ ಸಿಕ್ಸ್ ಅಂತ ಕೊಟ್ಟೆ. ಆದರೆ ಇಲ್ಲಿ ಇದನ್ನು ಈ ಜಿಮೇಲ್ ಆಲ್ರೆಡಿ ಯಾರ್ದೋ ಇದೆ ಅಂದ್ಬಿಟ್ಟು ರೆಡ್ ಮಾರ್ಕ್ ಬಂತು. ಸೊ ಮತ್ತೆ ನಾನು ದೇವಾಂಶಿ ಜೈನ್ ಜೈನ್ ಅಂತ ಕೊಟ್ಟು ಕೂಡ ಮಾಡಿದೆ, ಅದು ಕೂಡ ವರ್ಕೌಟ್ ಆಗಿಲ್ಲ. ಸೊ ಹಾಗಾಗಿ ಫೈನಲಿ ನಾನು ಜಿಮೇಲ್ ಯಾರಾದರೂ ತಗೊಂಡಿದ್ರೆ ಆ ಒಂದು ನಾವು ಟೈಪ್ ಮಾಡೋ ಅಂಥದ್ದನ್ನು ಅದನ್ನು ಅದು ತಗೊಳ್ಳೋದಿಲ್ಲ. ಸೊ ಆವಾಗ ನಾವು ಬೇರೆ ಬೇರೆ ಥರ ಟ್ರೈ ಮಾಡಬೇಕಾಗತ್ತೆ. ಆದರೆ ನಾವೆಲ್ಲ ಏನು ಜಿಮೇಲ್ ಕೊಡ್ತಾ ಇದ್ದೀವಿ, ಅದ್ರದ್ದು ಏನು ಪಾಸ್ವರ್ಡ್ ಕೊಡ್ತಾ ಇದ್ದೀವಿ ಅನ್ನೋದನ್ನು ಬರ್ಕೋಬೇಕಾಗತ್ತೆ. ಫೈನಲಿ ನಾನು ದೇವಾಂಶಿ ಜೈನ್ ಜೈನ್ ಡಬಲ್ ನೈನ್ ಅಂತ ಕೊಟ್ಟೆ, ಅದು ಜಿಮೇಲ್ ಕ್ರಿಯೇಟ್ ಆಯಿತು. ಈಗ ಶೋ ಪಾಸ್ವರ್ಡ್, ಪಾಸ್ವರ್ಡನ್ನು ನಾವು ಇಲ್ಲಿ ಕೊಡಬೇಕಾಗತ್ತೆ. ಹೆಸರು ಮತ್ತು ಇದರಲ್ಲಿ ನಂಬರ್ಸ್ ಕೂಡ ಆ್ಯಡ್ ಮಾಡಬೇಕಾಗತ್ತೆ ಪಾಸ್ವರ್ಡಲ್ಲಿ. ಇದನ್ನು ನಾವು ಪಾಸ್ವರ್ಡನ್ನು ಯಾವ ಜಿಮೇಲ್ಗೆ ಏನು ಪಾಸ್ವರ್ಡ್ ಹಾಕ್ತಾ ಇದ್ದೀವಿ ಇದನ್ನು ಒಂದು ಕಡೆ ಬರೆದಿಟ್ಕೊಂಡು ಬರೆದಿಟ್ಕೊಳ್ಬೇಕಾಗತ್ತೆ, ನೆನ್ಪಿಟ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಒಂದು ಸೈಡಲ್ಲಿ ನಾವು ಬರೆದಿಟ್ಕೊಳ್ಳೋಣ. ಈಗ ನಮಗೆ ಪಾಸ್ವರ್ಡು ಆಯಿತು, ಜಿಮೇಲು ಆಯಿತು, ಕ್ರಿಯೇಟ್ ಆಯಿತು. ಈಗ ಬೇಕಿದ್ರೆ ಇದನ್ನೆಲ್ಲ ರೀಡ್ ಮಾಡ್ಕೋಬೋದು ಮತ್ತು ಸೇವ್ ಕೂಡ ಮಾಡ್ಕೋಬೇಕು. ಸೇವ್ ಅಂತ ನಾವು ಕ್ಲಿಕ್ ಕೊಟ್ಟರೆ ಇಲ್ಲಿ ನಮಗೆ ರೈಟ್ ಸೈಡಲ್ಲಿ ಇದು ಬೇಕಿದ್ರೆ ನೀವು ಇದನ್ನೆಲ್ಲ ರೀಡ್ ಮಾಡ್ಕೋಬೋದು, ಬೇಡ ಅನ್ನೋದಾದರೆ ನೋ ಪ್ರಾಬ್ಲಮ್. ಇಲ್ಲಿ ಕೆಳಗಡೆ ನಮಗೆ ಸ್ಕೈ ಬ್ಲೂನಲ್ಲಿ ಕಾಣ್ತಿದೆಯಲ್ಲ ಎಸ್ I M ಇನ್ ಅಂತ, ಅದನ್ನು ನಾವು ಕ್ಲಿಕ್ ಕೊಟ್ಟರೆ ನಮ್ಮ ಒಂದು ಜಿಮೇಲು ಕ್ರಿಯೇಟ್ ಆಯಿತು. ಜಿಮೇಲ್ ಕ್ರಿಯೇಟ್ ಆಯಿತು. ಈಗ ನಾವು ಯೂಟ್ಯೂಬ್ ಚಾನಲ್ಗೆ ಹೋಗಬೇಕಾಗುತ್ತೆ.
ನೋಡ್ತಾ ಇದ್ದೀರಲ್ಲ, ನಾವು ಏನು ಹೆಸರಲ್ಲಿ ಒಂದು ಜಿಮೇಲನ್ನು ಕ್ರಿಯೇಟ್ ಮಾಡಿದ್ವಿ, ಇದು ಕ್ರಿಯೇಟ್ ಆಯಿತು. ಈಗ ನಮಗೆ ರೈಟ್ ಸೈಡಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಬರುತ್ತೆ, ಇದನ್ನು ನಾವು ಪ್ರೆಸ್ ಮಾಡೋಣ. ಇದನ್ನು ಪ್ರೆಸ್ ಮಾಡಿದಾಗ ನಮಗೆ ಈ ರೀತಿಯಾದ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಮಗೆ ಏನಾದರೂ ರೀಡ್ ಮಾಡಬೇಕು ಅಂದರೆ ರೀಡ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ I agree ಅಂತ ಕ್ಲಿಕ್ ಮಾಡಬೇಕು. ರೈಟ್ ಸೈಡಲ್ಲಿ ಇದನ್ನು ಪ್ರೆ ಕ್ಲಿಕ್ ಮಾಡಿದಾಗ ನಮಗೆ ಜಿಮೇಲು ಪರ್ಫೆಕ್ಟಾಗಿ ಕ್ರಿಯೇಟ್ ಆಯಿತು ಅಂತ ಅರ್ಥ. ನೋಡಿ, ಮೇಲೆ ಸ್ವಲ್ಪ ಇದು ಟೈಮ್ ತಗೊಳುತ್ತೆ. ಈಗ ನನಗೆ ಕ್ರಿಯೇಟ್ ಆಗಿದೆ. ಈಗ ಯೂಟ್ಯೂಬ್ಗೆ ಹೋಗೋಣ. ಯೂಟ್ಯೂಬನ್ನು ಈ ರೀತಿ ಕ್ಲಿಕ್ ಮಾಡಿದಾಗ ಯೂಟ್ಯೂಬ್ ಓಪನ್ ಆಗುತ್ತೆ. ಕೆಳಗಡೆ ಬಂದಾಗ ನಮಗೆ ಫುಲ್ಲು ಡೌನಲ್ಲಿ ರೈಟ್ ಸೈಡಲ್ಲಿ ನಮಗೆ ನಮ್ಮ ಯಾವ ಐ ಡಿನಲ್ಲಿ ಇದ್ದೀವಿ ಅನ್ನೋದು ತೋರಿಸುತ್ತೆ. ಇದು ರಾಜ್ಮಲ್ I D ಅಂತ ಬೇರೆ ಒಂದು I D ಇತ್ತು. ಸೊ ಹಾಗಾಗಿ ಇದನ್ನು ಸ್ವಿಚ್ ಅಕೌಂಟ್ ಅಂತ ಅದ್ರ ಕೆಳಗೆ ಬರುತ್ತೆ. ಅಲ್ಲಿ ನಾವು ಕ್ಲಿಕ್ ಮಾಡಿದಾಗ ನಾವೀಗ ಏನು ಜಿಮೇಲ್, ಎಷ್ಟು ನಮ್ಮ ಹತ್ರ ಜಿಮೇಲ್ ಇದೆ ಅಷ್ಟು ಓಪನ್ ಆಗುತ್ತೆ. ಈ ಮೊಬೈಲಲ್ಲಿ ಈಗ ಎರಡು ಜಿಮೇಲ್ ಇದೆ. ದೇವಾಂಶಿ ಅಂತ ಮಾಡ್ಕೊಂಡಿದ್ವಲ್ಲ, ಈಗಿದು ಓಪನ್ ಆಯಿತು. ನೋಡ್ತಾ ಇದ್ದೀರಲ್ಲ, ಈಗ ನಾವೇನು ಹೊಸ ಜಿಮೇಲ್ ಮಾಡಿದ್ವಿ ಆ ಚಾನಲ್ ಓಪನ್ ಆಯಿತು. ಕೆಳಗಡೆ ರೈಟ್ ಸೈಡಲ್ಲಿ ಡಿ ಅಂತ ತೋರಿಸ್ತಿದೆ. ಈಗ ಇದನ್ನು ನೋಡ್ತಾ ಇರ್ಬೋದು. ಈಗ ನಾವು ಇದರಲ್ಲಿ ಯಾವುದೇ ಒಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿಲ್ಲ. ಈಗ ಇದನ್ನು ನಾವು ಚಾನಲ್ ಕ್ರಿಯೇಟ್ ಮಾಡೋಣ. ಈಗ ಮೇಲೆ ದೇವಾಂಶಿ ಅಂತ ತೋರಿಸ್ತಿದೆಯಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಮಗೆ ಈ ರೀತಿಯಾಗಿ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಮಗೆ ಲೋಗೋ, ಇಲ್ಲಿ ನಮಗೆ ಪ್ರೊಫೈಲ್ ಫೋಟೋ ನಮಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೋಬೋದು. ಇಲ್ಲ ಇದನ್ನು ನಾವು ಆಮೇಲೆ ಕೂಡ ಹಾಕ್ಕೊಳ್ಬೋದು, ಇಲ್ಲ ಈಗಲೇ ಕೂಡ ಅಪ್ಲೋಡ್ ಮಾಡ್ಕೋಬೋದು. ನಮಗೆ ಯಾವ ಒಂದು ನಮ್ಮ ಗ್ಯಾಲರಿ ಓಪನ್ ಆಗುತ್ತೆ, ಗ್ಯಾಲರಿಲಿ ನಮಗೆ ಯಾವ ಒಂದು ಫೋಟೋ ಬೇಕೋ ಆ ಫೋಟೋನ ಕ್ಲಿಕ್ ಮಾಡೋಣ. ನಾನು ಸುಮ್ಮನೆ ಈಗ ಒಂದು ಫೋಟೋ ಚೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಸೇವ್ ಆ್ಯಸ್ ಪ್ರೊಫೈಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಬೇಕು. ಈಗ ನಮಗೆ ಲೋಗೋ ರೆಡಿ ಆಯಿತು. ನೆಕ್ಸ್ಟ್ ಕೆಳಗಡೆ ನೇಮ್ ಅಂತ ಇದೆಯಲ್ಲ, ಅಲ್ಲಿ ಪೆನ್ಸಿಲ್ ಮಾರ್ಕ್ಗೆ ಕ್ಲಿಕ್ ಮಾಡಿದ್ರೆ ನಮ್ಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನಾವು ನೇಮನ್ನು ಚೇಂಜ್ ಮಾಡ್ಕೋಬೋದು, ದೇವಾಂಶಿ ಅಂತ ಕೂಡ ಇಟ್ಕೋಬೋದು, ಇಲ್ಲ ನಮಗೆ ಅಲ್ಲಿ ಚಾನಲ್ ನೇಮ್ ಕೂಡ ಹಾಕೋಬೋದು. ಇಲ್ಲಿ ನಾನು ಸುಮ್ಮನೆ ಟೈಪ್ ಮಾಡ್ತಾ ಇದ್ದೀನಿ ದೇವಾಂಶಿ ಕನ್ನಡ ವ್ಲಾಗ್ಸ್ ಅಂತ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಟೈಪ್ ಮಾಡ್ಕೊಳ್ಬೋದು. ಆಮೇಲೆ ಕೂಡ ನಾವು ಚೇಂಜ್ ಕೂಡ ಮಾಡ್ಕೋಬೋದು. ಇದ್ರ ಕೆಳಗೆ ಹ್ಯಾಂಡಲ್ ಅಂತ ಬರುತ್ತೆ. ಇದನ್ನು ನಾವು ಈ ಹ್ಯಾಂಡಲನ್ನು ನಾವು ತಗೊಳ್ಬೇಕಾಗತ್ತೆ. ತಗೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಯಾರು ಬೇಕಾದರೂ ಹ್ಯಾಕ್ ಮಾಡ್ಬೋದಾಗತ್ತೆ. ಅದಕ್ಕೋಸ್ಕರ ನಾವು ಹ್ಯಾಂಡಲ್ನ ಕ್ರಿಯೇಟ್ ಮಾಡ್ಕೋಬೇಕು. ಇಲ್ಲೇ ನಮಗೆ ದೇವಾಂಶಿ ಕನ್ನಡ ವ್ಲಾಗ್ಸ್ ಅಂತ ಹ್ಯಾಂಡಲ್ ತೋರಿಸ್ತಾ ಇತ್ತು. ಆದರೂ ಕೂಡ ನಾನು ಅದಕ್ಕೆ ಫೋರ್ ನೈನ್ ಅಂತ ಮುಂದೆ ಟೈಪ್ ಮಾಡಿದ್ದೀನಿ. ಸೊ ಈಗ ನಮಗೆ ಹ್ಯಾಂಡಲ್ ಕೂಡ ನಾವು ತಗೊಂಡಾಯಿತು. ಸೊ ಈಗ ನಮ್ಮ ಚಾನಲ್ಲು ಕ್ರಿಯೇಟ್ ಆಗಿದೆ. ಈಗ ಕೆಳಗಡೆ ಕ್ರಿಯೇಟ್ ಚಾನಲ್ ಅಂತಿದೆ ನೋಡಿ, ಅದನ್ನು ನಾವು ಕ್ಲಿಕ್ ಮಾಡಿದಾಗ ನಮ್ಮ ಚಾನಲ್ಲು ಸೇಫ್ ಆಗಿ ಆಗಿದೆ. ತುಂಬ ಸುಲಭ, ಯಾರು ಬೇಕಾದರೂ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಬೋದು. ಈ ರೀತಿಯಾಗಿ ಮಾಡಿದಾಗ ಭಾಳ ಸುಲಭವಾಗಿ ನಮಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಗುತ್ತೆ.
ಇಲ್ಲಿ ನಾವು ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂದಾಗ ಇಲ್ಲಿ ಆ ಪ್ಲಸ್ ಮಾರ್ಕ್ ಏನಿದೆ ಅಲ್ಲಿ ಪ್ರೆಸ್ ಮಾಡಿದಾಗ ನಮಗೆ ಇಲ್ಲಿ ವಿಡಿಯೋ ಆಪ್ಷನ್ ಬರುತ್ತೆ. ವಿಡಿಯೋ, ಶಾರ್ಟು, ಲೈವು. ಲೈವ್ ನಾವು ತಕ್ಷಣವೇ ಮಾಡ್ಲಿಕ್ಕೆ ಬರಲ್ಲ. ಮಿನಿಮಮ್ ಅಂದರೂ ನಮಗೆ ಫಿಫ್ಟಿ ಸಬ್ಸ್ಕ್ರೈಬರ್ ಇದ್ದರೆ ಮಾತ್ರ ನಾವು ಲೈವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ, ಜಸ್ಟ್ ನಿಮ್ಗೆ ತೋರಿಸ್ತಿದ್ದೀನಿ ಅಷ್ಟೇ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching. Have a nice day. Take care. Bye bye.